ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ಸತ್ಕಾರ್ಯಗಳಿಗೂ ಶುಭ ಮುಹೂರ್ತ ನೋಡುವ ಅತಿ ಪ್ರಾಚೀನ ವಾಡಿಕೆ ಇದೆ. ಇಂದಿಗೂ ಮದುವೆ, ಉಪನಯನ, ಗೃಹ ಪ್ರವೇಶ ಮುಂತಾದ ಎಲ್ಲ ಶುಭ ಕಾರ್ಯಗಳಿಗೆ ಸ್ಥಿರವಾದ ಒಳ್ಳೆಯ ಶುಭ ಮುಹೂರ್ತವನ್ನು ನೋಡ್ತಾರೆ. ಶುಭಾಶುಭ ಫಲಪ್ರಾಪ್ತಿಯಲ್ಲಿ ಕೆಲವೊಮ್ಮೆ ಅಗೋಚರ ಕಾರಣಗಳಿಂದ ವಿಘ್ನಗಳು ಉಂಟಾಗುತ್ತವೆ. ಇಂತಹ ಫಲಾಫಲ ನಾಶ ಅಥವಾ ಪ್ರಾಪ್ತಿಗೆ ಕಾಲವೇ ತನ್ನ ಪ್ರಭಾವವನ್ನು ಬೀರುತ್ತದೆಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಗೆ ಪುರಾತನ ಧರ್ಮ ಗ್ರಂಥಗಳಲ್ಲಿ ಜ್ಞಾನಿಗಳು ನಿರ್ಧರಿಸಿ ಉಲ್ಲೇಖಿಸಿದ್ದಾರೆ. ವಾರ, ತಿಥಿ, ನಕ್ಷತ್ರ, ಯೋಗ ಹಾಗೂ ಕರಣ ಎಂಬ ದೈನಂದಿನ ಕಾಲದ ಪಂಚ ಅಂಗಗಳಿಂದ ಕೂಡಿದ್ದೇ ಪಂಚಾಂಗವೆನಿಸಿದೆ. ನವಗ್ರಹಗಳ ಚಲನವಲನಗಳನ್ನಾಧರಿಸಿ ಪಂಚಾಂಗ ನಿರ್ಣಯ ಮತ್ತು ಜ್ಯೋತಿಷ್ಯಶಾಸ್ತ್ರ ನೆಲೆಯೂರಿದೆ. ಅಂತಹ ಒಂಬತ್ತು ಗ್ರಹಗಳಿಗೂ ಒಂದೊಂದು ಉಪಗ್ರಹಗಳಿವೆ. ಅದರಲ್ಲಿಯೂ ಮುಖ್ಯವಾಗಿ ಗುರುಗ್ರಹಕ್ಕೆ ಯಮಗಂಡಕ, ಶನಿಗ್ರಹಕ್ಕೆ ಗೂಳಿಕ ಹಾಗೂ ರಾಹುಗ್ರಹಕ್ಕೆ ವ್ಯತಿಪಾತ ಎಂಬ ಉಪಗ್ರಹಗಳಿವೆ. ಈ ಗ್ರಹ ಉಪಗ್ರಹಗಳ ಚಲನೆಯನ್ನೇ ಕ್ರಮವಾಗಿ ರಾಹುಕಾಲ, ಯಮಗಂಡಕಾಲ ಹಾಗೆ ಗೂಳಿಕ ಕಾಲವೆಂದು ಕರೆದಿದ್ದಾರೆ. ಜ್ಯೋತಿಷ್ಯದಲ್ಲಿ ರಾಹುಕಾಲವು ಹೊಸ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಅಶುಭವೆಂದು ಪರಿಗಣಿಸಲಾದ ಅವಧಿಯಾಗಿದೆ. ಈ ಅವಧಿಯನ್ನು ರಾಹುಗ್ರಹವು ನಿಯಂತ್ರಿಸುತ್ತದೆ. ಇದನ್ನು ದುಷ್ಟಗ್ರಹವೆಂದು ನಂಬಲಾಗಿದೆ. ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ರಾಹುಕಾಲದ ಮಹತ್ವ, ಈ ಸಮಯದಲ್ಲಿ ಮಾಡಬಹುದಾದ ಆಚರಣೆಗಳ ಬಗ್ಗೆ ಚರ್ಚಿಸೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಇನ್ನು ಈ ರಾಹು ಎಂದರೆ ಸ್ವರ್ಭಾನು ಎಂಬ ಅಸುರನ ಅರ್ಧ ಭಾಗ ಎಂದು ನಂಬಲಾಗಿದೆ. ಹೌದು, ಸಮುದ್ರ ಮಂಥನದ ಕಾಲದಲ್ಲಿ ಭಗವಂತನೇ ಮೋಹಿನಿ ರೂಪದಲ್ಲಿ ಬಂದು ಅಮೃತದ ಹಂಚುವಿಕೆಯನ್ನು ನಡೆಸಿದಾಗ ರಾಹು ಮೋಸದಿಂದ ಬಂದು ಅಮೃತವನ್ನು ಸ್ವೀಕರಿಸಿದ. ಇದನ್ನು ಸೂರ್ಯಚಂದ್ರರಿಬ್ಬರೂ ಕಂಡು ದೇವರಿಗೆ ತಿಳಿಸುತ್ತಾರೆ. ತಕ್ಷಣವೇ ಮೋಹಿನಿ ರೂಪದಲ್ಲಿದ್ದ ಭಗವಂತ ರಾಹುವಿನ ಶಿರಚ್ಛೇದನ ಮಾಡುತ್ತಾನೆ. ಈ ಕೋಪದಿಂದಲೇ ರಾಹು ಸೂರ್ಯಚಂದ್ರರ ತೇಜಸ್ಸನ್ನು ಆಗಾಗ ಹರಣ ಮಾಡುತ್ತಾನೆ ಅಥವಾ ಅಪಹಾರ ಮಾಡುತ್ತಾನೆ. ಅದನ್ನೇ ಗ್ರಹಣ ಎಂದು ಕರೆಯುತ್ತಾರೆ. ರವ್ಯಾದಿ ಸಪ್ತವಾರೇಷು ಅಶ್ವಗತ್ಯ ವಾಮವಾರ್ತೇನ ಯಮಾರ್ಧಂ ಪ್ರಾಪ್ಯ ಸಪ್ತ ದಿಕ್ಷು ರಾಹೋರ್ಗಮನಂ ರಾಹುಕಾಲಃ ಇತ್ಯುಚ್ಯತೆ ಬುಧೈ. ವಾರದ ಪ್ರತಿನಿತ್ಯವೂ ರಾಹುವು ಕುದುರೆಯಂತೆ ವೇಗವಾಗಿ ವಾಮಮಾರ್ಗವಾಗಿ ಅಂದರೆ ಹಿಮ್ಮುಖವಾಗಿ ಚಲಿಸುತ್ತಾನೆ. ಒಂದೊಂದು ದಿನವೂ ಒಂದೊಂದು ದಿಕ್ಕಿನಲ್ಲಿ ಸಂಚರಿಸುತ್ತಾನೆ.
ಪ್ರತಿದಿನವೂ ಈ ಸಂಚಾರದ ಸಮಯ ಒಂದೂವರೆ ಗಂಟೆಗಳ ಕಾಲ ಇರುತ್ತದೆ. ಪ್ರತಿದಿನವೂ ಬೇರೆ ಬೇರೆ ಸಮಯದಲ್ಲಿ ಈ ಕಾಲ ಬರುತ್ತದೆ. ಈ ಸಮಯವನ್ನೇ ರಾಹುಕಾಲ ಎಂದು ಕರೆದಿದ್ದಾರೆ. ಕೆಲವರು ಇದನ್ನು ವಿಷಘಳಿಗೆ ಅಂತಲೂ ಕೂಡ ಕರೆಯುತ್ತಾರೆ. ಈ ಸಮಯದಲ್ಲಿ ಯಾವ ಕೆಲಸ ಕಾರ್ಯಗಳನ್ನು ಮಾಡಬಾರದೆಂದು ತಿಳಿಸಿದ್ದಾರೆ. ಸೂರ್ಯೋದಯ ಸೂರ್ಯಾಸ್ತಗಳಿಗೆ ಅನುಗುಣವಾಗಿ ಆಯಾ ದೇಶಗಳಲ್ಲಿ ಸಮಯ ಬದಲಾಗುತ್ತದೆ. ಇತರ ಗ್ರಹಗಳಂತೆ ರಾಹುವಿಗೆ ಭೌತಿಕ ಅಸ್ತಿತ್ವವಿಲ್ಲದ ಕಾರಣ ಇದನ್ನು ಛಾಯಾಗ್ರಹ ಅಥವಾ ನೆರಳು ಗ್ರಹ ಎಂದು ವರ್ಗೀಕರಿಸಲಾಗಿದೆ. ರಾಹುಕಾಲದ ಸಮಯದಲ್ಲಿ ಪ್ರಾರಂಭಿಸಲಾದ ಯಾವುದೇ ಚಟುವಟಿಕೆಯು ವಿಳಂಬ, ಅಡೆತಡೆಗಳು ಅಥವಾ ವೈಫಲ್ಯವನ್ನು ಎದುರಿಸುತ್ತದೆಂದು ನಂಬಲಾಗಿದೆ. ಆದ್ದರಿಂದ ಈ ಅವಧಿಯನ್ನು ಜನರು ಹೊಸ ಕೆಲಸಗಳನ್ನು ಪ್ರಾರಂಭಿಸುವುದು, ಒಪ್ಪಂದಗಳಿಗೆ ಸಹಿ ಹಾಕೋದು, ವಿವಾಹ ಸಮಾರಂಭಗಳು, ವ್ಯಾಪಾರ ಒಪ್ಪಂದಗಳು ಹಾಗೆ ಪ್ರಯಾಣವನ್ನು ತಪ್ಪಿಸುತ್ತಾರೆ. ಪ್ರತಿನಿತ್ಯ ಕೇವಲ ಒಂದೂವರೆ ಗಂಟೆಗಳಷ್ಟಿರುವ ರಾಹುಕಾಲವು ರಾಹುದೋಷ ನಿವಾರಣಾ ಪೂಜೆಗೆ ಹಾಗೆ ಮಾತೆ ದುರ್ಗಾದೇವಿಯ ಆರಾಧನೆಗೆ ತುಂಬ ಸೂಕ್ತ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹೌದು, ರಾಹುಕಾಲದಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ, ಧ್ಯಾನ ಮತ್ತು ತಾಂತ್ರಿಕ ಅಭ್ಯಾಸಗಳಿಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಕೆಲವೊಮ್ಮೆ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಯಾಕಂದರೆ ರಾಹು ಅತೀಂದ್ರಿಯ ಮತ್ತು ಅತೀಂದ್ರಿಯ ಆಚರಣೆಗಳನ್ನು ಬೆಂಬಲಿಸುತ್ತಾನೆ ಎಂದು ನಂಬಲಾಗಿದೆ. ರಾಹುಕಾಲದ ಸಮಯದಲ್ಲಿ ರಾಹು ಮಂತ್ರಗಳ ಪಠಣವು ರಾಹುವಿನ ಋಣಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅತ್ಯಂತ ಜನಪ್ರಿಯ ರಾಹು ಮಂತ್ರವೆಂದರೆ ಓಂ ಭ್ರಂ ಭ್ರಂ ಭ್ರೂಂ ಸಹ ರಹವೇ ನಮಃ. ರಾಹುಕಾಲದ ಸಮಯದಲ್ಲಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸೋದ್ರಿಂದ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯಬಹುದು. ಇನ್ನು ರಾಹುಕಾಲದಲ್ಲಿ ಶಿವನನ್ನು ಪೂಜಿಸೋದ್ರಿಂದ ಅದೃಷ್ಟ ಮತ್ತು ಸಮೃದ್ಧಿ ದೊರೆಯುತ್ತದೆ. ರಾಹುಕಾಲದ ಸಮಯದಲ್ಲಿ ದುರ್ಗಾದೇವಿಯನ್ನು ಪೂಜಿಸೋದ್ರಿಂದ ಅಡೆತಡೆಗಳನ್ನು ನಿವಾರಿಸಿ ಯಶಸ್ಸು ಸಿಗುತ್ತದೆ. ಅತ್ಯಂತ ಜನಪ್ರಿಯ ದುರ್ಗಾ ಮಂತ್ರವೆಂದರೆ ಓಂ ದುಂ ದುರ್ಗಾಯೈ ನಮಃ. ರಾಹುಕಾಲದ ಸಮಯದಲ್ಲಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸೋದ್ರಿಂದ ಸಕಾರಾತ್ಮಕ ಫಲಿತಾಂಶಗಳು ದೊರೆಯುತ್ತದೆ. ರಾಹುಕಾಲದಲ್ಲಿ ಬಡವರಿಗೆ ಹಾಗೆ ನಿರ್ಗತಿಕರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡೋದ್ರಿಂದ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಸೂರ್ಯ, ಮಂಗಳ, ಶುಕ್ರ ಈ ನಿರ್ದಿಷ್ಟ ಪೂಜೆಗಳಿಗೆ ರಾಹುಕಾಲದ ಸಮಯಗಳನ್ನು ಪಾಲಿಸುವುದು ಸೂಕ್ತ.
ಅಮಾವಾಸ್ಯೆಯ ರಾಹುಕಾಲದ ಪೂಜೆಯು ರಾಹುಕೇತು ಪೂಜೆಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಶುಕ್ರವಾರದ ರಾಹುಕಾಲದ ಪೂಜೆಯು ದುರ್ಗಾ ಪರಮೇಶ್ವರಿ ದೀಪಾರಾಧನೆಗೆ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಭಾನುವಾರದ ರಾಹುಕಾಲ ಪೂಜೆಯು ರಾಹುಗ್ರಹಕ್ಕೆ ಒಳ್ಳೆಯದು. ಹಾಗೆ ಮಂಗಳವಾರದ ರಾಹುಕಾಲ ಪೂಜೆಯು ಕೇತು ಗ್ರಹಕ್ಕೆ ಒಳ್ಳೆಯದು. ಅಮಾವಾಸ್ಯೆಯ ರಾಹುಕಾಲದ ಸಮಯದಲ್ಲಿ ರಾಹುಗ್ರಹದ ಋಣಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ತೆಂಗಿನಕಾಯಿ, ಗೋಧಿ ಮತ್ತು ಬಾಳೆಹಣ್ಣುಗಳನ್ನು ಅರ್ಪಿಸಲು ಸೂಚಿಸಲಾಗುತ್ತದೆ. ರಾಹುಕಾಲದ ಸಮಯದಲ್ಲಿ ಪ್ರಯಾಣಿಸೋದು ಅನಿವಾರ್ಯವಾದರೆ ಮೊಸರು ಅಥವಾ ಸಿಹಿ ಏನನ್ನಾದರೂ ತಿಂದು ಹೊರಗೆ ಹೋಗಿ. ಮನೆಯಿಂದ ಹೊರಡುವ ಮೊದಲು ಮೊದಲು ಹತ್ತು ಹೆಜ್ಜೆ ಹಿಂದಕ್ಕೆ ನಡೆದು ನಂತರ ಪ್ರಯಾಣ ಬೆಳೆಸಿ. ಎರಡನೆಯದಾಗಿ, ಯಾವುದೇ ಶುಭ ಕೆಲಸ ಮಾಡಲು ಬಯಸಿದರೆ ಹನುಮಾನ್ ಚಾಲೀಸ ಓದಿದ ನಂತರ ಪಂಚಾಮೃತವನ್ನು ಕುಡಿದು ನಂತರ ಕೆಲಸ ಮಾಡಿ. ಇನ್ನು ರಾಹುಕಾಲದ ಪೂಜೆಗಳು ಸಂಗಾತಿಯ ದೀರ್ಘಾಯುಷ್ಯಕ್ಕಾಗಿ, ಸಂಗಾತಿಯ ಉತ್ತಮ ಆರೋಗ್ಯಕ್ಕಾಗಿ, ಸಂಗಾತಿಯ ಯಶಸ್ವಿ ವೃತ್ತಿ ಜೀವನಕ್ಕಾಗಿ, ಹಾಗೆ ವಿಳಂಬವಾದ ಗರ್ಭಧಾರಣೆಯಿಂದ ಉಂಟಾಗುವ ದೋಷವನ್ನು ತೆಗೆದುಹಾಕಲು, ಮದುವೆ ವಿಳಂಬಕ್ಕೆ ಕಾರಣವಾಗುವ ದೋಷವನ್ನು ನಿವಾರಿಸಲು, ಹಾಗೆ ಉನ್ನತ ಅಧ್ಯಯನಗಳನ್ನು ಉತ್ತೇಜಿಸಲು ಪ್ರಯೋಜನವಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ರಾಹುಕಾಲದ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.